ಇವತ್ತು ನಮ್ಮ ನಂಜನಗೂಡು ತಾಲೂಕು ಛಾಯಾಗ್ರಾಹಕರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಮತ್ತು ಡೈರಿ ಬಿಡುಗಡೆ ಸಮಾರಂಭದಲ್ಲಿ ನಮ್ಮ ಅಂಚೆ ಇಲಾಖೆಯವರು ಒಂದು ಸೇವೆಯನ್ನು ನಮಗೆ ಪಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಸುಕನ್ಯಾ ಯೋಜನೆ ಆಗ್ಬೋದು, ಎಸ್ ಬಿ ಐ ಅಕೌಂಟ್ open ಆಗ್ಬೋದು, ಆರ್ ಡಿ ಅಕೌಂಟ್ ಓಪನ್ ಆಗ್ಬೋದು, ಅಪಘಾತ ವಿಮೆ ಆಗ್ಬೋದು ಮತ್ತು ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ನಮ್ಮ ಛಾಯಾಗ್ರಾಹಕ ಬಂಧುಗಳಿಗೆ ತಿಳಿಸೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಮೊದಲನೇದಾಗಿ ಅಂಚೆ ಇಲಾಖೆಯವರಿಗೆ ನಾವು ಧನ್ಯವಾದಗಳನ್ನ ತಲುಪಿಸ್ತೀವಿ. ಈ ಒಂದು ಅಂಚೆ ಇಲಾಖೆಯ ಸೌಲಭ್ಯಗಳು ಎಷ್ಟು ಅನುಕೂಲ ಅಂತ ಹೇಳಿದ್ರೆ, ಅಪಘಾತ ವಿಮೆ ಏನಾದ್ರು ಮಾಡಿಸೋದಲ್ಲಿ ಅದಕ್ಕೆ ಐನೂರ ತೊಂಬತ್ತೊಂಬತ್ತು ರೂಪಾಯಿಗಳಷ್ಟು ಒಂದು ವಾರ್ಷಿಕ, ಐನೂರ ಇಪ್ಪತ್ತು ರೂಪಾಯಿಗಳ ವಾರ್ಷಿಕ ಪ್ರೀಮಿಯಂನ ಕಟ್ಟಿದ್ರೆ, ಅಪಘಾತಕ್ಕೊಳಗಾದವರಿಗೆ ಅಕಸ್ಮಾತು ಇನ್ಶೂರ್ ಮಾಡೋರು ಏನಾದ್ರು ಮೃತರಾದರೆ ಅವ್ರ ಸ- ಸಂಸಾರಕ್ಕೆ ಹತ್ತು ಲಕ್ಷ ರೂಪಾಯಿಗಳು ಸಿಗುತ್ತೆ. ಪರ್ಮನೆಂಟ್ ಡಿಸೇಬಲ್ ಆದರೂ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಅಕಸ್ಮಾತು ನಮ್ಮ ಅಪಘಾತ ಸ್ಥಳದಿಂದ ಎಲ್ಲಾದರೂ ದೂರ.